ನಮಸ್ತೆ, welcome back to the my YouTube channel Pramila vlog. ಇದು ಶನಿವಾರ ಬೆಳಗ್ಗೆ ನಾನು 4 ಗಂಟೆಗೆ ಎದ್ದೆ. 4 ಗಂಟೆಗೆ ಎದ್ದು ಈ ಸ್ವಲ್ಪ ಬಾಕ್ಸ್ಗಳೆಲ್ಲ ರಾತ್ರಿಯೇ ಇದರಲ್ಲೆಲ್ಲ ಬೇಳೆಗಳು ಕಾಳುಗಳೆಲ್ಲ ಹಾಕಿಟ್ಟಿದ್ನಲ್ಲ, ಅದನ್ನೆಲ್ಲ ತೆಗೆದ್ಬಿಟ್ಟು ಖಾಲಿ ಮಾಡಿ ಇಟ್ಟಿದ್ದೆ. ಬೆಳಗ್ಗೆ ಬೇಗ ತೊಳೆದ್ಬಿಟ್ಟು ದಬಾಕಿದ್ರೆ ನೀರೆಲ್ಲ ಸೋರ್ಕೊಳ್ಳುತ್ತೆ. ಆಮೇಲೆ ಅಡುಗೆ ಮನೆಯೆಲ್ಲ ಉಜ್ಜಿ ಎಲ್ಲ ಕ್ಲೀನ್ ಮಾಡೋಷ್ಟೊತ್ತಿಗೆ ಇದು ಒಣಕೊಳ್ಳುತ್ತೆ ಅಂದ್ಬಿಟ್ಟು ಫುಲ್ಲು ಇದನ್ನೆಲ್ಲ ತೊಳ್ಕೊಂಡೆ. ಇನ್ನೂ ಕತ್ಲು ಕತ್ತಲಾಗಿದೆ, ಏಕೆಂದರೆ ರಾತ್ರಿಯೇ ಇದನ್ನೆಲ್ಲ ಬಾಕ್ಸೆಲ್ಲ ಖಾಲಿ ಮಾಡಿ ಎತ್ತಿಟ್ಕೊಂಡಿದ್ನಲ್ಲ, ಹಂಗಾಗಿ ಬರೀ ತೊಳೆಯೋದಷ್ಟೇ ಕೆಲಸ. ನಾನು ಹೊರಗಡೆ ಏನು ಇಟ್ಕೊಂಡು ತೊಳಿಲಿಲ್ಲ. ಮೋಲ್ಡ್ ಮೇಲೆ ಹೋಗಿ ತೊಳಿಬೋದಾಗಿತ್ತು ಕೂತ್ಕೊಂಡು. ಅಂದರೆ ಏನು ಗೊತ್ತಾ, ಮೇಲಕ್ಕೆ ಎತ್ಕೊಂಡು ಹೋಗಬೇಕು, ತಿರ್ಗಾ ತೊಗೊಂಡು ಬರಬೇಕು, ಹಿಂಸೆ ಆಗುತ್ತೆ ಅಂದ್ಬಿಟ್ಟು ನಾನೇನು ಮಾಡಿದೆ, ಚಿಕ್ಕ ಚಿಕ್ಕವೆಲ್ಲ ಇಲ್ಲೇ ವಾಶ್ ಬೇಷನ್ ಅಂದರೆ ಸಿಂಕಲ್ಲಿ, ಅಡುಗೆ ಮನೆ ಸಿಂಕಲ್ಲೇ ಎಲ್ಲ ತೊಳ್ಕೊಂಡೆ. ತೊಳೆದ್ಬಿಟ್ಟು ಇಲ್ಲೇ ಪ್ಯಾಸೇಜಲ್ಲಿ ಒಣಗಾಕ್ದೆ. ತಿರ್ಗಾ ಮೇಲಕ್ಕೆ ಇನ್ನೊಂದು ಸತಿ ಕೆಳಗೊಂದು ಸತಿ ಅಂತ ಅಂದ್ಬಿಟ್ಟು ಈಗ ಅದೆಲ್ಲ ತೊಳೆದಿದ ನಂತರ ಇವು ಮಣ್ಣಿನ ಗ್ಲಾಸ್ಗಳು, ಮಣ್ಣಿನ ಗ್ಲಾಸ್ಗಳು, ಟೀ ಕಪ್ಗಳು ಮತ್ತು ಗಾಜಿನ ಗ್ಲಾಸ್ಗಳು ಇಷ್ಟೂ ಸಪ್ರೇಟು. ಮಕ್ಕಳು ಎದ್ದೋಳೋಷ್ಟೊತ್ತಿಗೆ ಮತ್ತು ಗುಂಡನೂ ಅಷ್ಟೇ ಒಳಗಡೆ ಬರೋಷ್ಟೊತ್ತಿಗೆ ತೊಳೆದ್ಬಿಟ್ಟು ಇಲ್ಲೆಲ್ಲಾರು ಸಪ್ರೇಟಾಗಿ ಒಂದು ಮ್ಯಾಟ್ ಹಾಕ್ಬಿಟ್ಟು ಒಣ್ಗಕ್ಕೆ ಹಾಕ್ಬಿಟ್ಟು ಅದನ್ನು ಎತ್ತಿಟ್ಕೊಂಬಿಡೋಣ ಅಂತ. ಇನ್ನು ಮಕ್ಕಳೆಲ್ಲ ಎದ್ದರೆ ಗುಂಡ ಎಲ್ಲ ಒಳಗಡೆ ಬಂದರೆ ಅವನು ಇದನ್ನೆಲ್ಲ ನೋಡಲ್ಲ, ಒಡೆದ್ಗಿಡ್ದು ಹಾಕ್ಬಿಡ್ತಾನೆ ಅಂದ್ಬಿಟ್ಟು ನಾನು ಫಸ್ಟ್ ಇದನ್ನೆಲ್ಲ ತೊಳೆದ್ಬಿಟ್ಟು ಸಪ್ರೇಟ್ ಎತ್ತಿಟ್ಕೋತಾ ಇದ್ದೆ. ಮತ್ತು ಬಾಕ್ಸ್ಗಳೆಲ್ಲ ಅಷ್ಟೇ, ಎಲ್ಲ ತೆಗೆದ್ಬಿಟ್ಟು ಎಲ್ಲ ಸಪ್ರೇಟು ಬೇರೆ ಬೇರೆ ಬಟ್ಲುಗಳಿರ್ತಾವಲ್ಲ, ಅವಕ್ಕೆಲ್ಲವಕ್ಕೂ ಹಾಕ್ಕೊಂಡು ಬಾಕ್ಸೆಲ್ಲ ಖಾಲಿ ಮಾಡಿ ಇಟ್ಕೊಂಡಿರೋದ್ರಿಂದ ನಂಗೆ ಬೆಳಗ್ಗೆ ಸ್ವಲ್ಪ ಬೇಗನೆ ಕೆಲಸ ಆಯಿತು. ನಿನ್ನೆ ನೈಟು, ಶುಕ್ರವಾರ ನೈಟು 12 ಗಂಟೆ ಆಯಿತು. ನಾನು ವಾರ್ಡ್ರೋಬು, ಡ್ರೆಸ್ಸಿಂಗ್ ಟೇಬಲ್ ಎಲ್ಲ ಕ್ಲೀನ್ ಮಾಡಿ ಮತ್ತು ಅಡುಗೆ ಮನೆ ಬಾಕ್ಸ್ಗಳೆಲ್ಲ ಖಾಲಿ ಮಾಡಿ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದಕ್ಕೆ ನನಗೆ ಇವತ್ತು ಶನಿವಾರ ಮಕ್ಕಳು ಎದ್ದೋಳಷ್ಟೊತ್ತಿಗೆ ಇವೆಲ್ಲ ತೊಳೆದ್ಬಿಟ್ಟೆ ಪಾತ್ರೆಗಳನ್ನ. ಪಾತ್ರೆಗಳು ಯಾವುದೂ ಅಷ್ಟೇ ನಾನು ಇಟ್ಕೊಂಡಿರಲಿಲ್ಲ. ಮಕ್ಳು ಎದ್ದೋಳಷ್ಟೊತ್ತಿಗೆ ಎಲ್ಲ ತೊಳೆದ್ಬಿಟ್ಟಿದ್ದೆ. 6 ಗಂಟೆ ಅಷ್ಟೊತ್ತಿಗೆ ಫುಲ್ಲು ಪಾತ್ರೆ ಎಲ್ಲ ತೊಳೆದು ಹೊರಗಡೆ ಜೋಡಿಸ್ಕೊಂಡಿದ್ದೆ. ನೋಡಿ ಇವತ್ತು ಎಂಥ ಕೆಲಸ ಮಾಡಿದ್ದೀನಿ ಅಂತ.
ನೋಡಿ, ತೊಳಿಬೇಕಾದ್ರೆ ಮಡಿಕೆ ಹೊಡೆದಾಕ್ಬಿಟ್ಟೆ, ಹೊಟ್ಟೆ ಉರಿತೈತೆ. ತೊಳಿಬೇಕಾದ್ರೆ ಕೈ ಜಾರು ಬಿದ್ದೋಯ್ತು, ಹೊಟ್ಟೆ ಉರಿತೈತೆ. ಇದು ಅದ್ರ ಮುಚ್ಚಳ, ಇದಕ್ಕೇನೂ ಆಗಿಲ್ಲ, ಇದು ಮಾತ್ರ ಹೊಡೆದಾಕ್ಬಿಟ್ಟೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ? ಎಷ್ಟೇ ಹುಷಾರಾಗಿ ಮಾಡೋಕ್ಕೋದ್ರೂ ಈ ಥರ ಆಗ್ಬಿಡುತ್ತೆ. ಅದಕ್ಕೇ ಇಷ್ಟು ಮಾತ್ರ ಈ ಗ್ಲಾಸ್ ಐಟಮು ಮತ್ತು ಇವನು ತೊಳೆದ್ಬಿಟ್ಟು ಎತ್ತಿಟ್ಬಿಡೋಣ ಮಕ್ಕಳು ಎದ್ದೋಳಷ್ಟೊತ್ತಿಗೆ. ಆಮೇಲೆ ಗುಂಡ ಮಕ್ಕಳೆಲ್ಲ ಎದ್ದು ಓಡಾಡ್ತಿರ್ಬೇಕಾದ್ರೆ ಇವೆಲ್ಲ ತೊಳೆಯೋಕ್ಕಾಗೋದಿಲ್ಲ. ಸುಮ್ಮನೆ ಕೈ ಕಾಲು ತಗುಲಿ ಒಡೆದೋಗ್ತವೆ ಅಂತ ತೊಳೆಯೋಣ, ತೊಳೆದು ಇಡೋಣ ಅಂತ ಇಟ್ಟೆ, ಎತ್ಕೊಂಡೆ. ಆದರೆ ನಾನೇ ಮಿಸ್ ಆಗಿಬಿಟ್ಟು ತೊಳಿಬೇಕಾದ್ರೆ ಕೈ ಜಾರು ಬಿದ್ದೋಯ್ತು. ಟೀ ಮಾಡೋಕ್ಕೆ ಅಂತ ತೊಗೊಂಡಿದ್ದೆ, ತುಂಬ ಚೆನ್ನಾಗಿತ್ತು ಇದು. ಹೊಟ್ಟೆ ಉರಿತೈತೆ.
ಒಂದು ಮ್ಯಾಟ್ ಹಾಕ್ಬಿಟ್ಟು ಅದ್ರ ಮೇಲ್ಗಡೆ ಇಟ್ಟಿದ್ದೀನಿ. ಈ ಥರ ಇದು ಸಪ್ರೇಟು. ಇದು ಸ್ವಲ್ಪ ಒಣಕೊಂಬಿಟ್ರೆ ಎತ್ತಿ ಆಮೇಲೆ ಎತ್ತಿ ಸೈಡ್ಗೆ ಇಟ್ಕೊಂಡ್ಬಿಡ್ತೀನಿ. ಮುಚ್ಚಳ ಮಾತ್ರ ಇದೆ. ಎಷ್ಟೇ ಹುಷಾರಾಗಿ ಮಾಡೋಕ್ಕೋದ್ರು ಏನಾರ ಒಂದು ಎಡವಟ್ಟು ಮಾಡಿಬಿಡ್ತೀನಿ ನಾನು. ಇಷ್ಟು ನಿಧಾನಕ್ಕೆ ಮಾಡೋಕ್ಕೋದೆ, ಕೈ ಜಾರಿ ಬಿದ್ದೋಯ್ತು ಕೆಳಗಡೆ. ಹೊಟ್ಟೆ ಉರಿತೈತೆ. 240 ರೂಪಾಯಿನೋ ಕೊಟ್ಟು ತೊಗೊಂಡಿದ್ದು ನಾನು. 240 ರೂಪಾಯಿನೋ ಟೀ ಮಾಡೋದಕ್ಕೆ ಅಂತ ತೊಗೊಂಡಿದ್ದೆ. ಹೊಟ್ಟೆ ಉರಿತೈತೆ, ಬೇಜಾರಾಯ್ತೈತೆ.
ಮತ್ತು ಇಲ್ಲಿ ಅಡುಗೆ ಮನೆ ಎಲ್ಲ ಫುಲ್ಲು ಖಾಲಿ ಮಾಡ್ಕೊಂಡಿದ್ದೀನಿ. ತಟ್ಟೆ ಸ್ಟ್ಯಾಂಡ್ ಇತ್ತಲ್ಲ, ಅದನ್ನು ಅಷ್ಟೇ ಮೇಲ್ಗಡೆ ತೊಗೊಂಡೋಗಿ ಇಟ್ಟು ಬಂದಿದ್ದೀನಿ. ಅದರಲ್ಲಿ ಇದ್ದಂಥ ಪಾತ್ರೆಗಳನ್ನೆಲ್ಲನೂ ಅಷ್ಟೇ ತೊಳೆದು ದಬಾಕೊಂಡೆ. ಮೇಲ್ಗಡೆ ನಾನು ಜಾಸ್ತಿ ಏನು ಇಟ್ಕೊಂಡಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಇಟ್ಕೊಂಡಿದ್ದೆ. ಅದನ್ನೆಲ್ಲ ತೆಗೆದು ಹೊರಗಡೆ ಇಟ್ಟಿದ್ದೀನಿ. ಈಗ ಫುಲ್ಲು ಅಡುಗೆ ಮನೆ ಖಾಲಿ. ಈ ಅಕ್ವಾಗಾರ್ಡ್ ಒಂದಿದೆ ಅಷ್ಟೇ, ಅದು ತೆಗಿಯೋಕ್ಕಾಗೋದಿಲ್ಲ, ಅದು ಅಲ್ಲೇ ಇರುತ್ತೆ. ಇವಾಗ ಮೇಲ್ಗಡೆ ಒಂದು ಸ್ಟಬ್ಬರ್ ಹಾಕ್ಬಿಟ್ಟು ಈ ಥರ ಒಂದು ತೇವದ ಬಟ್ಟೆಯಲ್ಲಿ ನೀಟಾಗೆಲ್ಲ ಉಜ್ಕೊಂಬತ್ತೀನಿ. ಸೋಪು ಮತ್ತು ನೋಡಿ ಸ್ಟಬ್ಬರಲ್ಲಿ ಉಜ್ಕೊಂಡು ಬರ್ತೀನಿ. ನಮ್ಮದು ಇದು ವಾಷಬಲ್ ಪೇಂಟಲ್ಲಿ ಹೊಡೆದಿರೋದು, ಹಾಗಾಗಿ ಸೋಪು ಮತ್ತು ಈ ಥರ ಸ್ಕ್ರಬ್ಬರಲ್ಲಿ ಉಜ್ಕೊಂಡು ಬರ್ತೀನಿ. ಅದೇನು ಆಗೋದಿಲ್ಲ. ಸುಮಾರು ಆಗಲೇ 4 ವರ್ಷ ಆಯಿತು ನಾವು ಇದು ಪೇಂಟ್ ಹೊಡ್ಸ್ಕೊಂಡು, ಒಂಚೂರು ಅಷ್ಟೇ ಹಾಳಾಗೋದಿಲ್ಲ. ಇದು ಚೆನ್ನಾಗಿರುತ್ತೆ ವಾಷಬಲ್ ಪೇಂಟ್ ಇದು. ಹಾಗಾಗಿ ನಾನು ಸ್ಕ್ರಬ್ಬರು ಮತ್ತು ಸೋಪಲ್ಲಿ ಚೆನ್ನಾಗಿ ತಿಕ್ಬಿಟ್ಟು ಆಮೇಲೆ ತೇವದ ಬಟ್ಟೆ ಮಾಡಿಕೊಂಡು ಫುಲ್ಲು ಗೋಡೆ ಅದು ಗೋಡೆ ಎಲ್ಲ ಅದೇ ಥರನೇ ನಾನು ಕ್ಲೀನ್ ಮಾಡ್ಕೊಳ್ಳೋದು. ಈಗ ಮೇಲ್ಗಡೆ ಫಸ್ಟು ಎಲ್ಲ ಕ್ಲೀನ್ ಮಾಡಿಬಿಟ್ರೆ ಕೆಳಗಡೆ ಕ್ಲೀನ್ ಮಾಡೋಷ್ಟೊತ್ತಿಗೆ ಮೇಲ್ಗಡೆ ಒಣಕೊಳ್ಳುತ್ತೆ. ಆಮೇಲೆ ಕೆಳಗಡೆ ಕ್ಲೀನ್ ಮಾಡೋಷ್ಟೊತ್ತು ಮೇಲೆ ಒಣಗುತ್ತಲ್ಲ, ಆಮೇಲೆ ಮೇಲ್ಗಡೆದನ್ನ ಪಾತ್ರೆಗಳನ್ನ ಜೋಡಿಸ್ಕೊತೀನಿ. ಏಕೆಂದರೆ ಎಲ್ಲ ಫುಲ್ಲು ತೆಗೆದು ಕೆಳಗಡೆ ಇಟ್ಬಿಟ್ಟಿದ್ದೀನಿ. ಇಲ್ಲಿ ಯಾರೂ ಓಡಾಡೋಕ್ಕಾಗಲ್ಲ. ಗುಂಡುನೂ ಅಷ್ಟೇ ಗೇಟಿಂದ ಹೊರಗಡೆ ಬಿಟ್ಟಿದ್ದೀನಿ. ಅವ್ನು ಒಳಗಡೆ ಬಂದರೆ ಅವ್ನು ಓಡಾಡೋ ಫೋರ್ಸ್ಗೆ ಎಲ್ಲ ತಗುಲಿಸ್ಕೊಂಡು ಓಡಾಡ್ತಾನೆ, ಮತ್ತು ಎಲ್ಲ ಒಡೆದಾಕ್ಬಿಡ್ತಾನೆ ಅವನು. ಹಾಗಾಗಿ ಅವನ್ನ ಗೇಟಿಂದ ಹೊರಗಡೆ ಬಿಟ್ಟಿದ್ದೀನಿ. ಫುಲ್ಲು ಹಾಲ್ ತುಂಬ ಎಲ್ಲ ಅಡಕ್ಬಿಟ್ಟಿದ್ದೀನಿ. ಏಕೆಂದರೆ ಅಡುಗೆ ಮನೇಲಿ ಏನೂ ಇಟ್ಕೊಂಡಿಲ್ಲ, ಎಲ್ಲ ತೆಗೆದು ಹಾಲಲ್ಲೇ ಇಟ್ಟಿರೋದು. ಮತ್ತು ತೊಳೆದಿರೋವನ್ನೆಲ್ಲ ಹೊರಗಡೆ ಇಟ್ಟಿದ್ದೆ. ಅವು ಚೆನ್ನಾಗಿ ಗಾಳಿ ಬೀಸ್ತಿತ್ತಲ್ಲ, ಹಂಗಾಗಿ ಚೆನ್ನಾಗೆಲ್ಲ ಒಣಗಿಕೊಂಡಿದ್ವು ಅವು. ನಾನು ಇದನ್ನು ಫುಲ್ಲು ಅಡುಗೆ ಮನೆ ಕ್ಲೀನ್ ಮಾಡೋಷ್ಟೊತ್ತಿಗೆ ನಾನು ತೊಳೆದಂಥ ಪಾತ್ರೆಗಳೆಲ್ಲ ಒಣಕೊಂಬಿಟ್ಟಿದ್ವು. ನಾನು ಜಾಸ್ತಿ ನೋಡಿದ್ರೆ ಸಾಮಾನು ಜಾಸ್ತಿ ಇಟ್ಕೊಂಡೇ ಇಲ್ಲ ನಾನು. ಆದ್ರೂ ನನಗಂತೂ ಇದು ಎಷ್ಟೊತ್ತಾಯ್ತು ಗೊತ್ತಾ, ನಾನು ಬೆಳಗಿನ ಜಾವ 3:45 4 ಗಂಟೆಗೆ ಇಟ್ಕೊಂಡಿದ್ದು ನಾನು. ಸುಮಾರು ನನಗೆ 11 12 ಗಂಟೆ ಗಂಟನೂ ಆಯ್ತಿದು. ಲೆಕ್ಕ ಮಾಡಿರಿ ಎಷ್ಟು ಟೈಮ್ ತಗೋತು ಅಂತಂದರೆ ಅಡುಗೆ ಮನೆದು ಅಷ್ಟು ಟೈಮ್ ತಗೋತು. ಅಲ್ಲಿರೋ ಪಾತ್ರೆಗಳು ಬಾಕ್ಸ್ಗಳು ತೊಳೆದು ಮತ್ತು ಅಡುಗೆ ಮನೆ ಕ್ಲೀನ್ ಮಾಡಿ ಇದನ್ನೆಲ್ಲ ಒರೆಸಿ ಜೋಡಿಸೋಷ್ಟೊತ್ತಿಗೆ ಅಷ್ಟು ಟೈಮ್ ತಗೋತು ನನಗೆ. ಇನ್ನು ರೂಮ್ಗಳೆಲ್ಲ ನನಗೆ ಜಾಸ್ತಿ ಎಲ್ಲ ನಂಗೆ ಟೈಮ್ ತಗೊಳ್ಳೋದಿಲ್ಲ. ಏಕೆಂದರೆ ಅಲ್ಲೇನು ನಾನು ಏನು ಐಟಮ್ ಇಟ್ಕೊಂಡಿರಲ್ಲ, ಬರೀ ಇರೋ ಅಂಥವನ್ನ ಸಪ್ರೇಟಾಗಿ ಎತ್ತಿಟ್ಕೊಂಡು ಅಲ್ಲಿ ಎಲ್ಲ ಜಾಡು ಕೊಡ್ಕೊಂಡು ಧೂಳೆಲ್ಲ ಕೊಡ್ಕೊಂಡು ಪರ್ಕೆಲಿ ಗುಡಿಸ್ಬಿಟ್ಟು ಒಂದು ತ್ಯಾವದ ಬಟ್ಟೇಲಿ ನೀಟಾಗೆಲ್ಲ ಗೋಡೆ ಗೀಡೆ ಎಲ್ಲ ಒರೆಸ್ಕೊಂಬಂದ್ಬಿಡ್ತೀನಿ ಅಷ್ಟೇ. ನಾನು ಸಜ್ಜೆ ಮೇಲ್ಗಡೆ ಅಷ್ಟೇ ಜಾಸ್ತಿ ಪಾತ್ರೆಗಳು ಇದೆಲ್ಲ ಇಟ್ಕೊಳ್ಳೋಕೆ ಹೋಗಲ್ಲ. ನಾನು ರೂಮಲ್ಲೂ ಅಷ್ಟೇ ಯಾವುದೇ ಐಟಮ್ಗಳನ್ನ ಬೇಡದಿರೋದನ್ನೆಲ್ಲ ನಾನು ಇಟ್ಕೊಳ್ಳೋಕೆ ಹೋಗಲ್ಲ. ಇಲ್ಲಿ ಯೂಸ್ ಆಗದಿರೋಂಥದ್ದನ್ನ ಊರಿಗೆ ಯೂಸ್ ಆಗುತ್ತಲ್ಲ, ಹಂಗಾಗಿ ಊರಿಗೆ ತೊಗೊಂಡೋಗಿ ಇಟ್ಬಿಡ್ತೀನಿ ನಾನು. ಯಾಕೆಂದರೆ ಅಲ್ಲಿ ಹಳ್ಳಿ ಕಡೆ ಏನಕ್ಕಾದರೂ ಯೂಸ್ ಆಗುತ್ತೆ,
ಅಲ್ಲಿಗೆ ತೊಗೊಂಡೋಗಿ ಇಟ್ಕೊಂಡ್ಬಿಡ್ತೀವಿ. ಕಿಟಕಿ ಎಲ್ಲ ಉಜ್ಕೊಂಡಿದ್ದಾಯಿತು. ಕಿಟಕಿ ಎಲ್ಲ ಫುಲ್ಲು ಎಲ್ಲ ಉಜ್ಜಿ ಎಲ್ಲ ಬಟ್ಟೆಲಿ ಒರೆಸ್ದೆ. ಇದು ಅಷ್ಟೇ ಎಲ್ಲ ಆಯ್ತು. ಇದನ್ನು ಒಂದು ಸ್ಟಬ್ಬರಲ್ಲಿ ಇಲ್ಲಿ ಸ್ಟ್ಯಾಂಡ್ ಇಟ್ಕೊಂಡಿದ್ನಲ್ಲ ಒಲೆ ಪಕ್ಕ ಆ ಸೈಡ್ ಇದನ್ನೆಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ಇದನ್ನು ಅಷ್ಟೇ, ಈ ವಾಲು ಆಯಿತು, ಮತ್ತು ಈ ವಾಲು ಪೂರ್ತಿ ಎಲ್ಲ ಆಯಿತು. ಮತ್ತು ಮೇಲ್ ಗಿಡ ಅಂಥವು ಪಾತ್ರೆಗಳಿದ್ವಲ್ಲ, ಇದು ಇಷ್ಟೇ ಇಷ್ಟೇ ಒಂದೆರಡು ಬಕೆಟು ಅದು ಹುಣ್ಸೆಹಣ್ಣು ಹಾಕಿ ಇಟ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಪ್ಲಾಸ್ಟಿಕ್ ಐಟಮ್ ಇಷ್ಟೇ ಇಟ್ಕೊಂಡಿರೋದು, ಅಷ್ಟೇ ಇರೋದು ನಮ್ಮ ಮನೆಗೆ, ಇನ್ನೇನಿಲ್ಲ. ನಾನು ಅಷ್ಟೇ ಇಲ್ಲಿ ಇಟ್ಟಿರೋದು ಅಡುಗೆ ಮನೆಗೆ. ಮತ್ತು ಇದು ಎಲ್ಲ ಒಣಗಿತ್ತಲ್ಲ, ಇಲ್ಲೆಲ್ಲ ಕ್ಲೀನ್ ಮಾಡಿ ಒಣಗಿತ್ತು, ಇದನ್ನೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಸುಮ್ಮನೆ ಇಲ್ಲಿ ಫುಲ್ ಇದೆಲ್ಲ ಇದಾಗ್ಬಿಟ್ಟೈತೆ, ಇಲ್ಲಿ ಸಂತೆ ಆಗ್ಬಿಟ್ಟೈತೆ, ಅದಕ್ಕೆ ಎಲ್ಲ ಖಾಲಿ ಮಾಡೋಣ ಅಂತ ಅಂದ್ಬಿಟ್ಟು. ಈ ಬಾಕ್ಸ್ಗಳಿಗೆಲ್ಲ ಫಿಲ್ ಮಾಡಿದ್ದಾಳೆ ಮಾನಸ. ಇವೆಲ್ಲ ತೊಳೆದು ಎಲ್ಲ ಒಣಗಾಕೊಂಡಿದ್ದೆ, ಎಲ್ಲ ಬಟ್ಟೆಲಿ ಒರೆಸಿ ನೋಡಿ. ಅದನ್ನು ಅಷ್ಟೇ ಮಸಾಲ ಬಾಕ್ಸು ಇದೆಲ್ಲ ಫುಲ್ಲು ಇದೆಲ್ಲ ತೊಳೆದಿದ್ದೀನಿ. ಎಲ್ಲ ತೊಳೆದು ಒರೆಸಿ ಇಟ್ಕೊಂಡಿರೋದು, ಎಲ್ಲ ಆಚೆಕಡೆ ಒಣಗಾಕಿದ್ನಲ್ಲ ಅದು. ಇವು ಪಿಂಗಾಣಿ ಟೀ ಕಪ್ಗಳನ್ನೆಲ್ಲ ಇವು ತೊಳೆದು ಹಾಕ್ಕೊಂಡಿದ್ದೀನಿ. ಮತ್ತು ಸ್ಟ್ಯಾಂಡೂ ಅಷ್ಟೇ ಎಲ್ಲ ತೊಳೆದು ಇಟ್ಕೊಂಡಿದ್ದೀನಿ. ಇಲ್ಲಿ ತಟ್ಟೆ ಸ್ಟ್ಯಾಂಡ್ ಇತ್ತಲ್ಲ, ತಟ್ಟೆ ಸ್ಟ್ಯಾಂಡು ಅಷ್ಟೇ ಮೇಲ್ಗಡೆ ಹೋಗಿ ತೊಳೆದ್ಬಿಟ್ಟು ಬಂದಿದ್ದೀನಿ. ಅದು ಸ್ವಲ್ಪ ನೀರೆಲ್ಲ ಡ್ರೈ ಆಗಲಿ, ಆಮೇಲೆ ತಂದು ಜೋಡಿಸ್ಕೊತೀನಿ. ಫಸ್ಟ್ ಈ ಬಾಕ್ಸ್ಗಳು ಜೋಡಿಸ್ಬಿಡ್ತೀನಿ ಇವಾಗ. ತಗೊಂಡು ಕೊಡಬೇಕು ಒಂದ್ಸತಿ ಬಟ್ಟೆಲಿ ಮೇಲ್ಗಡೆ ಬಾಕ್ಸ್ಗಳನ್ನೆಲ್ಲ ಒರೆಸ್ತಾರೆ. ಕೊಡು.
ತಟ್ಟೆ ಸ್ಟ್ಯಾಂಡನ್ನು ಬೆಳಗ್ಗೆನೇ ಮೇಲೆ ತೊಗೊಂಡೋಗಿ ತೊಳೆದ್ಬಿಟ್ಟಿದ್ದೆ. ದೊಡ್ಡ ದೊಡ್ಡವೆಲ್ಲ ರೂಮಲ್ಲಿದ್ದಾವಲ್ಲ ಪಾತ್ರೆಗಳು, ದೊಡ್ಡ ದೊಡ್ಡ ಬೇಷನ್ಗಳು ಇವೆಲ್ಲ, ಅವನ್ನೆಲ್ಲ ತೊಗೊಂಡೋಗಿ ಮೇಲ್ಗಡೆ ತೊಳೆದ್ಬಿಟ್ಟು ಇಟ್ಬಿಟ್ಟು ಬಂದುಬಿಟ್ಟಿದ್ದೆ. ನಾನು ಇಷ್ಟು ಕೆಲಸ ಮಾಡೋಷ್ಟೊತ್ತಿಗೆ ಅದು ಚೆನ್ನಾಗಿ ನೀರೆಲ್ಲ ಸೋರ್ಕೊಂಡ್ರೆ ಆಮೇಲೆ ಒಂದು ಒಣ ಬಟ್ಟೆ ತೊಗೊಂಡು ಒರೆಸ್ಬಿಟ್ಟು ಜೋಡಿಸ್ಕೊಳ್ಳೋಣ ಅಂತ. ಆಮೇಲೆ ತಟ್ಟೆ ಸ್ಟ್ಯಾಂಡ್ಗೆ ಪೇಪರ್ಗಳನ್ನೆಲ್ಲ ಹಾಕ್ಕೋತೀನಿ ನಾನು. ಈ ತಟ್ಟೆ ಸ್ಟ್ಯಾಂಡ್ ತೊಗೊಂಡು ಸುಮಾರು 19 ವರ್ಷ ಆಯಿತು. ನಾವು ಬೆಂಗ್ಳೂರಿಗೆ ಬಂದಾಗ ತೊಗೊಂಡಿದ್ದ ತಟ್ಟೆ ಸ್ಟ್ಯಾಂಡು ಇವತ್ತು ಅಷ್ಟೇ, ಎಲ್ಲೂ ಅಷ್ಟೇ ಒಂದು ಚೂರು ಮಾರ್ಕ್ ಬಿದ್ದಿಲ್ಲ, ಆ ಥರ ಇಟ್ಕೊಂಡಿದ್ದೀನಿ ನಾನು. ಹಾಗೆ ಸ್ಕ್ರೀನ್ ಬಟ್ಟೆಗಳನ್ನೆಲ್ಲ ತೆಗೆದ್ಬಿಟ್ಟು ಅದನ್ನೆಲ್ಲ ನೆನೆಸ್ಕೊಂಬಿಡೋಣ, ಆಮೇಲೆ ಒಗ್ದಾಕೊಳ್ಳೋಣ ಬಿಸಿಲು ಬಂದಮೇಲೆ ಅಂತ ಮಿತುಗೆ ಹೇಳ್ದೆ. ಈ ಸ್ಕ್ರೀನ್ಗಳನ್ನೆಲ್ಲ ತೆಗೆದುಬಿಡಪ್ಪ ಅಂತಂದೆ. ಇವನ್ನೆಲ್ಲ ತೊಳಿಲೇಬೇಕು. ಇವನ್ನೆಲ್ಲ ಅಷ್ಟೇ ನಾನು ಯುಗಾದಿ ಹಬ್ಬದಲ್ಲಿ ಮತ್ತು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ವರ್ಷಕ್ಕೆ 2 ಸತಿ ಈ ಸ್ಕ್ರೀನ್ಗಳು ಇದನ್ನು ಈಗ ತೆಗಿತಿದ್ದಾನಲ್ಲ, ಇದನ್ನು ಕಿಟಕಿ ಸ್ಕ್ರೀನ್ ಅಂತ ನಾನು ಅವಾಗವಾಗ ತೊಳಿತಾನೆ ಇರ್ತೀನಿ.
ಕೊಡಿ ಕೊಡಿ ಮನಿ ಪ್ಲಾಂಟ್.
ಮತ್ತು ಇಲ್ಲಿ ಶೋಪೀಸ್ಗಳನ್ನೆಲ್ಲ ಇಟ್ಕೊಂಡಿದ್ನಲ್ಲ, ಬೊಂಬೆಗಳು, ಶೋಪೀಸು ಇವೆಲ್ಲ, ಆ ಬೊಂಬೆಗಳನ್ನೆಲ್ಲ ತೊಳೆಯೋಕೆ ಹಾಕ್ಕೋಬೇಕು. ಮತ್ತು ಶೋಪೀಸ್ನೆಲ್ಲ ಬಟ್ಟೆಲಿ ಒರೆಸ್ಬಿಟ್ಟು ಎತ್ತಿಟ್ಕೋತೀನಿ. ಇದನ್ನು ಅಷ್ಟೇ ಎಲ್ಲ ಕ್ಲೀನ್ ಮಾಡ್ಕೋಬೇಕು.
ಇದನ್ನೆಲ್ಲ ಕ್ಲೀನ್ ಮಾಡ್ಕೋಬೇಕು. ಪರ್ಕೆ ತಗೊಂಬ ಇಲ್ಲಿ ಮೇಲ್ಗಡೆ ಎಲ್ಲ ದುಂಬುದು ದುಂಬು ಕೊಡ್ಕೊಂಬಿಡೋಣ. ಮೇಲ್ಗಡೆ ಇದೈತಲ್ಲ ಜಾಡ್ ಕೊಡ್ಬೋ ತಗೊಂಬಿಡೋದನ್ನ. ದೊಡ್ಡ ಮನೆ ಅಲ್ಲಿ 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 ಇಲ್ಲಿ ನೋಡಲ್ಲಿ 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 ಹೋಗಲ್ಲಿ ನೋಡಲ್ಲಿ ಕಾಣಿಸ್ತೈತೆ ನೋಡಲ್ಲಿ. ಸ್ಟ್ರೈಟ್ ಮೇಲೆ ಮೇಲೆ ಹಾಂ ಅಮ್ಕೋ ಹಾಂ ಅಲ್ಲಿ ಮಾಡಲ್ಲಿ ಹಿಂಗೆ ಹಾಂ.
ಮೇಲೆಲ್ಲ ಜಾಡ್ ಕೊಡ್ಬಿದ್ದಾಯಿತು. ಆ POP ಸಂಧಿ ಸಂದಿಲೆಲ್ಲ ಇತ್ತು. ಮಾನಸಂಗೆ ಎಡ್ತಾ ಇರಲಿಲ್ಲ, ಹಂಗಾಗಿ ಅವಳು ಸ್ವಲ್ಪ ಸ್ವಲ್ಪ ಕಣ್ಣಿಗೆ ಕಾಣೋದಷ್ಟೇ ಕೊಡ್ಬಿದ್ಲು. ಆಮೇಲೆ ತಿರ್ಗಾ ನಾನು ದೊಡ್ಡ ಚೇರ್ ಹಾಕ್ಕೊಂಡು ಧೂಳು ಕೊಡೋದ್ರಲ್ಲೆಲ್ಲ ಕ್ಲೀನಾಗಿ ಕೊಡೋದೆ ನಾನು, ಅವಳನ್ನೆಲ್ಲ ಬಿಡೋದಿಲ್ಲ ಅದನ್ನೆಲ್ಲ ಕ್ಲೀನ್ ಮಾಡೋದಕ್ಕೆ. ನಾನಿಲ್ಲಿ ಏನೋ ಬೇರೆ ಕೆಲಸ ಮಾಡ್ತಿದ್ದೆ, ಹಂಗಾಗಿ ಅವಳು ಅದನ್ನು ಕ್ಲೀನ್ ಮಾಡ್ತಿದ್ಲು. ಮತ್ತು ಮೇಲಿಂದ ಎಲ್ಲ ಕ್ಲೀನ್ ಮಾಡಿದ್ದಾಯ್ತಲ್ಲ, ಫ್ಯಾನು ಗೀನೆಲ್ಲ ಒರೆಸಾಯಿತು. ಇವಾಗ ಈ ಗೋಡೆನೆಲ್ಲ ಒಂದು ತೇವದ ಬಟ್ಟೆಯಲ್ಲಿ ಒರೆಸ್ಕೊಂಬಿಡ್ತೀನಿ. ಮೇಲ್ಮೇಲೆ ಧೂಳೆಲ್ಲ ಕೂತಿರುತ್ತಲ್ಲ, ಆ ಧೂಳೆಲ್ಲ ಬಂದುಬಿಡುತ್ತೆ. ಹಂಗಾಗಿ ಇದೂ ಅಷ್ಟೇ ವಾಷಬಲ್ ಏನೂ ಆಗೋದಿಲ್ಲ. ಇದು ನಾವು ಸೇಮ್ ನೆಲ ಯಾವ ಥರ ಒರೆಸ್ತೀವೋ ಅದೇ ಥರನೇ ನಮ್ಮನೆ ಗೋಡೆ ಫುಲ್ಲು ರೂಮ್, ನಮ್ಮನೆಗೆ ಫುಲ್ಲು ಪೇಂಟ್ ಮಾಡಿರೋದೆಲ್ಲ ಅದೇ ಥರನೇ. ಹಾಗಾಗಿ ನಾನು ತ್ಯಾವದ ಬಟ್ಟೆಲಿ ನಾನು ವಾರಕ್ಕೊಂದು ಸತಿ ಈ ಥರ ಒರೆಸ್ತಾನೆ ಇರ್ತೀನಿ ನಾನು. ಯಾಕೆಂದರೆ ಕೈ ಮಾರ್ಕ್ ನೋಡಿ, ಇಲ್ಲಿ ನಾವು ರೂಮ್ಗೆ ಹೋಗ್ಬೇಕಾದ್ರೆ ಕೈ ಈ ಥರ ಮುಟ್ಕೊಂಡೇ ಹೋಗೋದು, ಇದು ನಾನು ಒರೆಸ್ತಾ ಇರತ್ತವ. ಹಾಗಾಗಿ ಅಲ್ಲಿ ಸ್ವಲ್ಪ ಕೈ ಮಾರ್ಕ್ ಬೀಳುತ್ತೆ. ಅಂಥವೆಲ್ಲ ಎಲ್ಲೆಲ್ಲಿ ಜಾಸ್ತಿ ಕರೆ ಕಾಣುತ್ತೋ ಅದೆಲ್ಲ ಒರೆಸ್ತಿದ್ದೆ ನಾನು. ಇದು ಫುಲ್ಲು ಈ ವಾಲೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದಾಯಿತು.
ಮತ್ತು ಇದು ಅಡುಗೆ ಮನೆದು ಕೆಳಗಡೆ, ಇದು ಕೆಳಗಡೆ ಫುಲ್ಲು ಈ ಸ್ಲ್ಯಾಬಿಂದ ಮೇಲ್ಗಡೆಗೆಲ್ಲ ಕ್ಲೀನ್ ಮಾಡ್ಕೊಂಡಾಯಿತು. ಕೆಳಗಡೆ ಅಕ್ಕಿ ಬಾಕ್ಸು, ಹಿಟ್ಟು ಬಾಕ್ಸ್ ಎಲ್ಲ ಇದ್ವಲ್ಲ, ಅದನ್ನೆಲ್ಲ ಈ ಕಡೆ ತೆಗೆದಿಟ್ಬಿಟ್ಟು ಇವಾಗ ಅಲ್ಲಿ ಕೆಳಗಡೆ ಕ್ಲೀನ್ ಮಾಡ್ಕೊಂಬಿಡೋಣ ಅಂತ. ಮೇಲೆಲ್ಲ ದುಂಬೆಲ್ಲ ಕೊಡ್ವಿ, ಅದು ಧೂಳೆಲ್ಲ ಕೆಳಗೆ ಬಿದ್ದಿರುತ್ತೆ. ಇದೂ ಅಷ್ಟೇ ಫುಲ್ಲು ಎಲ್ಲ ಸೋಪ್ ಹಾಕ್ಬಿಟ್ಟು ನಾರಲ್ಲೆಲ್ಲ ಉಜ್ಜಿಕೊಂಡು ಅದನ್ನು ಅಷ್ಟೇ ಎಲ್ಲ ಜೋಡಿಸಾಯ್ತು. ಈಗ ಅಡುಗೆ ಮನೆ ಕೆಲಸ ಏನಿಲ್ಲ. ಈಗ ಮಾನಸನ ರೂಮಿಗೆ ಬಂದೆ. ಇಲ್ಲೇನು ಜಾಸ್ತಿ ಎಲ್ಲ ಗಲೀಜಾಗೋದಿಲ್ಲ. ನಮ್ಮ ರೂಮು ಅಷ್ಟೇ, ಮಾನಸನ ರೂಮ್ ಅಷ್ಟೇ, ಇದೆಲ್ಲ ಜಾಸ್ತಿ ಗಲೀಜಾಗೋದಿಲ್ಲ.
ಇದೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಎಲ್ಲ ಕ್ಲೀನ್ ಮಾಡಿ ಅದನ್ನೆಲ್ಲ ತೊಳೆದು ಎಲ್ಲ ಎತ್ತಿಟ್ಟಿದ್ದೀನಿ. ಫುಲ್ಲು ಮೇಲ್ಗಡೆದೆಲ್ಲ ಆಯಿತು, ಮೇಲ್ಗಡೆದು ಏನಿಲ್ಲ. ಈಗ ಬರೀ ಗೋಡೆ ಮಾತ್ರ ಒರೆಸ್ಬೇಕು. ಮತ್ತು ಇದನ್ನು ಅಷ್ಟೇ, ಇದನ್ನೆಲ್ಲ ಧೂಳೆಲ್ಲ ತೆಕ್ಕೋಬೇಕು. ಅದರಲ್ಲಿ ಘಾಟು ಧೂಳು. ಈ ಗೋಡೆ ಅಲ್ಲಲ್ಲೇ ಗಲೀಜಾಗಿರ್ತದೆ, ಕೈಯಲ್ಲಿ ಮುಟ್ಟಿರ್ತಾರಲ್ಲ, ಅದನ್ನೆಲ್ಲ ಈಗ ಒರೆಸ್ಕೊಂಬಿಟ್ರೆ ಹೋಯ್ತೈತೆ. ಇದು ವಾಷಬಲ್, ಇದೇನೂ ಆಗಲ್ಲ. ಇದು ಯಾವ್ದು ಬಟ್ಟೆಲಿ ಒರೆಸ್ಬೋದು, ಏನೂ ಆಗೋದಿಲ್ಲ.
ಈಗ ಮಾನಸ ರೂಮಿನ ಮುಗಿದ ನಂತರ ನಾನು ನಮ್ಮ ರೂಮ್ಗೆ ಹೋದೆ. ನಮ್ಮ ರೂಮಲ್ಲಂತೂ ಒಂಚೂರು ಗಲೀಜಾಗಿರಲಿಲ್ಲ. ಸಲ ಸಲ ಮಿಥುನ್ ಹತ್ತಿಸ್ತಿದ್ನಲ್ಲ, ನೋಡೋಣ ಇವತ್ತು ಈ ಸತಿ ನಾನೇ ಹತ್ತೋಣ, ಅವ್ನು ಮೇಲೆ ಏನು ಮಾಡಿದನೋ ಅಂದ್ಬಿಟ್ಟು ಮೇಲೋದೆ. ಮೇಲೆ ನೀಟಾಗಿತ್ತು, ಏನೂ ಅಷ್ಟೇ ಗಲೀಜಾಗಿರಲಿಲ್ಲ.
ಏನು ಗಲೀಜಾಗಿಲ್ಲ. ನಾನು ಅವಾಗವಾಗ ಕ್ಲೀನ್ ಮಾಡ್ತಾ ಇರ್ತೀವಲ್ಲ, ಗಲೀಜೇನಾಗಿಲ್ಲ. ಒಂಚೂರು ಜಾಡ ಕಟ್ಟಕ್ಕೆ ಬಿಡಲ್ಲ ನಾನು, ಅವಾಗವಾಗಲೇ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಆದರೂ ಒಂದು ಸತಿ ಜರುಗಿಸಿ ಮಾಡ್ಕೊಳ್ಳೋಣ. ನಾನು ಎರಡು ಸತಿನಾದರೂ ಈ ಮೇಲ್ಗಡೆ ಕ್ಲೀನ್ ಮಾಡ್ತಾ ಇರ್ತೀವಿ, ಬಿಡೋದಿಲ್ಲ ಯಾವುದೂ ಅಷ್ಟು.
ರೂಮ್ಗಳೆಲ್ಲ ಕ್ಲೀನ್ ಮಾಡಿದ್ದಾಯಿತು. ಅಲ್ಲೂ ಅಷ್ಟೇ ಫುಲ್ಲು ಎಲ್ಲ ಕ್ಲೀನ್ ಮಾಡಿಕೊಂಡೆ. ಮತ್ತು ಇದು ಏನಂತಾರೆ, ಈ ಶೋ ಪೀಸ್ಗಳನ್ನೆಲ್ಲ ಇಟ್ಕೊಂಡಿದ್ನಲ್ಲ, ಅದನ್ನೆಲ್ಲ ಮಾನಸ ಅದನ್ನೆಲ್ಲ ಒರೆಸ್ತಿದ್ಲು. ಒರೆಸ್ಬಿಟ್ಟು ಅದನ್ನೆಲ್ಲ ಸೆಟ್ ಮಾಡ್ಕೊತಿದ್ಲು. ಮತ್ತು ಧೂಳು ನೋಡಿ ಎಷ್ಟೊಂದು ಧೂಳಿದೆ ಅಂತ. ಈ ಪಿಲ್ಲೋ ಕವರ್ಗಳನ್ನೆಲ್ಲ ಇವಾಗ ಇದು ತೆಗೆದ್ಬಿಟ್ಟು ಇವಾಗೆಲ್ಲ ತೊಳೆಯೋಕೆ ಹಾಕ್ಕೋಬೇಕು. ಇದು ಅಷ್ಟೇ, ಇದು ಮೊನ್ನೆ ಬುಧವಾರ ಹಾಕಿದ್ನಲ್ಲ, ಯಾವುದು ಅಷ್ಟೇ ಗಲೀಜಾಗಿಲ್ಲ. ಇದನ್ನು ನೆಕ್ಸ್ಟ್ ಬುಧವಾರ ತೆಗಿತೀನಿ. ಫುಲ್ಲು ನೋಡಿ ಎರಡು ರೂಮು ಅಷ್ಟೇ ಎಲ್ಲ ಕ್ಲೀನ್ ಆದವು. ಫುಲ್ಲು ಇದನ್ನೆಲ್ಲ ಒಂದು ತೇವದ ಬಟ್ಟೆನ ತೊಗೊಂಡು ಗೋಡೆ ಗೀಡೆನೆಲ್ಲ ಒರೆಸ್ಕೊಂಡು ಬಂದೆ. ಮತ್ತು ಈ ಹಾಸಿಗೆ ಬಟ್ಟೆಗಳನ್ನೆಲ್ಲನೂ ಹಬ್ಬ ಹತ್ರ ಮಾಡಿಕೊಂಡು ತೊಳಿತೀನಿ.
ಪಿಲ್ಲೋ ಕವರ್ಗಳೆಲ್ಲ ತಕ್ಕೊಂಡಿದ್ದೀವಿ. ಪಿಲ್ಲೋ ಕವರೆಲ್ಲ ತೆಗೆದು ಒಗ್ಯಕ್ಕೆ ಹಾಕೋತೀನಿ, ಒಗ್ದಾಕ್ಬಿಡ್ತೀನಿ ಇವತ್ತು.
ಮೇಲ್ಗಡೆ ಈ ಪಿಲ್ಲೋ ಕವರೆಲ್ಲ ತೆಗಿಯಲ್ಲ. ಮೊನ್ನೆ ಎಲ್ಲ ಚೇಂಜ್ ಮಾಡಿದ್ನಲ್ಲ, ಬುಧವಾರ ಚೇಂಜ್ ಮಾಡಿದ್ದು, ಅವು ಚೇಂಜ್ ಮಾಡಲ್ಲ. ಅವನ್ನ ನೆಕ್ಸ್ಟ್ ಬುಧವಾರ ಚೇಂಜ್ ಮಾಡ್ತೀನಿ. ಈಗ ಪಿಲ್ಲೋ ಕವರ್ಗಳು, ಈ ದಿಂಬೋ ಪಿಲ್ಲೋ ಕವರ್ಗಳು ಮಾತ್ರ ಚೇಂಜ್ ಮಾಡ್ತೀನಿ.
ಮತ್ತು ಈ ಸೋಫಾ ಪಿಲ್ಲೋ ಕವರೆಲ್ಲ ತೆಗೆದ್ಬಿಟ್ಟು ಅದನ್ನ ನೆನೆ ಹಾಕ್ಬಿಟ್ಟು ಬಂದೆ. ನೆನ್ಕೊಂಡ್ರೆ ಬೇಗ ಒಗ್ದಾಕ್ಬೋದು ಅಂದ್ಬಿಟ್ಟು. ಮತ್ತು ಈ ಕಿಟಕಿಗಳನ್ನೆಲ್ಲ ಫುಲ್ಲು ಎಲ್ಲ ಕಿಟಕಿನೂ ಅಷ್ಟೇ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀವಿ ನಾನು ಮಾನಸ ಎಲ್ಲ.
ಮತ್ತು ಇವತ್ತು ಮಾನಸನ ಕಾಲೇಜಿಗೆ ಕಳಿಸಿರ್ಲಿಲ್ಲ. ಇವತ್ತು ರಜಾ ಹಾಕು ಅಂತ ಅಂದ್ಬಿಟ್ಟು ರಜಾ ಹಾಕ್ಸಿದ್ದೆ. ಯಾಕೆಂದರೆ ನಾನು ಒಬ್ಳ ಕೈಲೇ ನಿಜವಾಗ್ಲೂ ಇದೆಲ್ಲ ಮಾಡೋಕ್ಕಾಗ್ತಿರ್ಲಿಲ್ಲ. ಅವಳು ಇದ್ದಿದ್ದಕ್ಕೆ ಇವತ್ತು ಫುಲ್ ಡೇ ಕೆಲಸ ಆಗೈತೆ. ಅವಳಿಲ್ಲ ಅಂದಿದ್ರೆ ನನಗೆ ಭಾನುವಾರಲೂ ಆಗಿರೋದು.
ಹಾಗಾಗಿ ನಾನೊಂದು ಕೆಲಸ ಮಾಡಿದ್ರೆ ಅವಳೊಂದು ಕೆಲಸ ಮಾಡೋಳು. ಮತ್ತು ಮಿತು ಮಧ್ಯಾಹ್ನ ಸ್ಕೂಲಿಂದ ಬಂದ. ನಾನು ಬೆಳಗ್ಗೆ ಸ್ಕ್ರೀನ್ಗಳನ್ನೆಲ್ಲ ಒಗ್ದಾಕಿದ್ನಲ್ಲ ನೋಡಿ, ಇದೆಲ್ಲ ಸುತ್ತಾಕೊಂಬಿಟ್ಟೈತೆ. ಅವನು ಎಲ್ಲ ಬಿಡಿಸಿ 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 ಎಲ್ಲ ಹಾಕ್ಕೋತಿದ್ದ. ಮತ್ತು ಈ ಸ್ಕ್ರೀನು ಅಷ್ಟೇ ಅದೇ ಥರ ಆಗಿತ್ತು, ಅದನ್ನು ರೆಡಿ ಮಾಡಿ ಹಾಕ್ಕೊಂಡ. ಮತ್ತು ಈ ಸ್ಕ್ರೀನು ಬೇರೆ ಚೇಂಜ್ ಮಾಡ್ಕೋತೀನಿ. ಮತ್ತು ಇನ್ನೂ ಕೆಲಸ ಇದೆ, ಇನ್ನೂ ಸ್ವಲ್ಪ ಕೆಲಸ ಇದೆ, ಅದನ್ನು ಮುಂದಿನ ವೀಡಿಯೋದಲ್ಲಿ ಹಾಕ್ತೀನಿ. ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. Thank you for watching.